ನೋಡಿ ಸರ್, ಇವತ್ತು ಎಲ್ಲರೂ TV ತಗೋಬೇಕು ಅಂತ ಇರ್ತಾರೆ. ಅವರು ಒಂದು ಚಿಕ್ಕ ಟಿವಿಗೆ ಏನ್ ದುಡ್ಡು ರೆಡಿ ಮಾಡ್ಕೊಂಡಿರ್ತಾರೆ, ಅದೇ ಪ್ರೈಸ್ಗೆ ನಾವು ತುಂಬಾ ದೊಡ್ಡ TV ಕೊಡ್ತೀವಿ. ನೋಡಿ, ಇಷ್ಟು ದೊಡ್ಡ TV ಕೊಡ್ತಾ ಇದೀವಿ.
ಪ್ರೀಮಿಯಂ ಕ್ವಾಲಿಟಿ TV ಕೊಡ್ತೀರಾ?
ಎಲ್ಲ ವಿತ್ ಕ್ವಾಲಿಟಿ ಕೊಡ್ತೀವಿ, ಫೀಚರ್ಸ್ ಕೊಡ್ತೀವಿ, ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇಲ್ಲ, ಸೈಜು ಕೊಡ್ತೀವಿ.
ಓಕೆ, ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೂ ಮೂಲೆ ಮೂಲೆಗೂ ಪ್ರತಿಯೊಬ್ಬರು ರೈತರಿಗೆ ಏನಂತಂದ್ರೆ ಕಳಿಸ್ಕೊಡ್ತಾ ಇದಾರೆ. ಎಲ್ಲ
ಸರ್, ನಮ್ಮ ಹತ್ರ ಎಲ್ಲಾ Brand ಟಿವಿಗಳು ಸಿಗುತ್ತೆ. ನಮ್ಮ ಹತ್ರ ಪ್ಲಸ್ 4,500ದಿಂದನೇ TV ಸ್ಟಾರ್ಟ್ ಆಗುತ್ತೆ.
ಓಕೆ, ಬರೀ 4,500ದಿಂದಾನೆ. ಓಕೆ,
ನಮ್ಮ ಜನರಿಗೆ ಡ್ರೀಮ್ TV ಅಂತ ಹೇಳ್ಬೋದು ಸರ್. ಇದು 65 ಇಂಚು.
ಕನಸಿನ TV.
ಹಾ ಸರ್, 65 ಇಂಚು WEBOS TV.
ಓಕೆ,
ಇವತ್ತು ಎಲ್ಲ ಒಂದು ಚಿಕ್ಕ ಮನೇಲಿ ಇದ್ದವ್ರಿಗೂ ಒಂದು ದೊಡ್ಡ TV ತಗೋಬೇಕಪ್ಪ, ನಾನು ಒಂದು ದೊಡ್ಡ TV ಮನೇಲಿ ಹಾಕೋಬೇಕು ಅಂತ ಇರುತ್ತೆ.
ಹೌದು.
ಅವ್ರಿಗೆಲ್ಲ ಇದು ನೋಡಿ ಒಳ್ಳೆ ಪ್ರೈಸ್ ಅಲ್ಲಿ ತಗೋಬರ್ತಾ ಇದೀವಿ ನಾವು.
ಓಕೆ
ಒಳ್ಳೆ ಲೇಟೆಸ್ಟ್ ಆಪ್ಷನ್ಸ್ ಇರೋದು ಎಲ್ಲಾನು. 2 GB RAM, 16 GB ROM ಇರುತ್ತೆ. ಎಲ್ಲ ಲೇಟೆಸ್ಟ್ ವೈಫೈ 5G ಇರುತ್ತೆ ಸರ್.
ಸರ್,
ಇದು TV ನಿಮ್ ಪ್ರೀಮಿಯಂ TV ಯಾವುದೇ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಪಿಜನ್ ಕಂಪನಿ ಒಂದು ಓವನ್ ಫ್ರೀ ಆಗಿ ಕೊಡ್ತೀವಿ ಸರ್.
ಓ ಇದು ಫ್ರೀ ಆಗಿ ಕೊಡ್ತಾ ಇದ್ರು ಅವ್ರಿಗೆ.
ಹಾ, 5,000ದ ವರ್ತ್ ಆಗಿರೋ ಐಟಮ್ ಫ್ರೀ ಆಗಿ ಕೊಡ್ತಾ ಇದೀವಿ.
ಇದು 5,000 ರೂಪಾಯಿ ಇದ್ರದ್ದು.
ಹಾ, ಅದು ಕಂಪನಿ ಇದೆ ಸರ್.
ಇದನ್ನು ಕಂಪನಿ ಇದೆ, ಟಿವಿನೇ ಕಂಪನಿ ಇದೆ, ಅದನ್ನು ಕಂಪನಿ ಇದೆ.
ಅದು ಕಂಪ್ ಬರುತ್ತೆ ಸರ್. ನಿಮ್ಗೆ 5G support ಆಗುತ್ತೆ, 4K ಇರುತ್ತೆ, ಫುಲ್ HD ಇದೆ, ಅಲ್ಟ್ರಾ HD ಇದೆ, OLED models ಇದೆ, QLED models ಇದೆ, ಎಲ್ಲಾ ತರದ ಆಪ್ಷನ್ಸು ಬರುತ್ತೆ ಸರ್ ನಿಮ್ಗೆ.
ಹಾ, ಓಕೆ ಓಕೆ. ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಇವತ್ತು RB electronics ಬಂದಿದ್ದೀನಿ. ಸೊ ಅವ್ರ ಹತ್ರ ಪ್ರೀಮಿಯಂ ಕ್ವಾಲಿಟಿ ಟಿವಿಗಳಿದಾವೆ. ಅಂದ್ರೆ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೂ ಮೂಲೆ ಮೂಲೆಗೂ ಪ್ರತಿಯೊಬ್ಬರು ರೈತರಿಗೆ ಏನಂತಂದ್ರೆ ಕಳಿಸ್ಕೊಡ್ತಾ ಇದಾರೆ. ಒಂದು ಎಲ್ಲಾನು ಟಿವಿಗಳಿದಾವೆ, ನೋಡ್ತಾ ಇದ್ರಿ ನೀವು. ಯಾವ ತರ ಬೇಕು, ಯಾವ ರೇಂಜ್ ಅಲ್ಲಿ ಬೇಕು, ಎಲ್ಲಾ ಟೈಪ್ ಕೆಟಗರಿ ಸಿಗ್ತಾ ಇದೆ. ಮತ್ತೆ ಅದ್ರ ಜೊತೆ ಓವನ್ ಏನಂತಂದ್ರೆ ನೀವು ಪ್ರೀಮಿಯಂ ಕ್ವಾಲಿಟಿ TV ತಗೊಂಡ್ರೆ ಪಿಜಿಯನ್ ಕಂಪನಿ ಕೊಡ್ತಾ ಇದಾರೆ ವಿತ್ ವಾರಂಟಿ ಜೊತೆಗೆ. ನಮ್ ಜೊತೆ ಮಾಲಕರಿದ್ದಾರೆ, welcome ಮಾಡೋಣ ಸರ್. ನಮಸ್ಕಾರ ಸರ್, ಈಗ ನಿಮ್ಮ ಹತ್ರ ಬಂದಿದ್ದೀವಿ.
ನಮಸ್ಕಾರ ಸರ್.
ಸೊ ಫಸ್ಟ್ ನಿಮ್ ಪರಿಚಯ, ಶಾಪ್ ಪರಿಚಯ ತಿಳಿಸ್ಕೊಡಿ.
ಸರ್, ನಮ್ದು ಬಂದು RB electronics ಅಂತ. ನಮ್ದು Basaveshwara Nagar water tank road bus stop opposite ಅಲ್ಲೇ ನಮ್ದು ಶಾಪ್ ಬರುತ್ತೆ ಸರ್.
ಓಕೆ ಸರ್, ಎಷ್ಟು ವರ್ಷದಿಂದ ನಡೀತಾ ಇದೆ?
ಸರ್, ನಮ್ದು ಆಲ್ಮೋಸ್ಟ್ ಒಂದು 3-4 ವರ್ಷದಿಂದ ಅಂಗಡಿ ಇದೆ
3-4 ವರ್ಷದ ಅಂಗಡಿ. ಯಾವ ತರ ಟಿವಿಗಳೆಲ್ಲ ಡೀಲ್ ಮಾಡ್ತಾ ಇದ್ದೀರಾ? ಏನ್ ಬೆಸ್ಟ್ ಪ್ರೈಸ್ ಅಲ್ಲಿ ಇದೆ, ಯಾವ ತರ ಇದೆ ಸರ್ ಕ್ವಾಲಿಟಿ ಎಲ್ಲ?
ಸರ್. ನಮ್ಮ ಹತ್ರ ಎಲ್ಲಾ Brand ಟಿವಿಗಳು ಸಿಗುತ್ತೆ. ನಮ್ಮ ಹತ್ರ ಪ್ಲಸ್ 4,500ದಿಂದನೇ TV ಸ್ಟಾರ್ಟ್ ಆಗುತ್ತೆ.
ಓಕೆ, ಬರೀ 4,500ದಿಂದಾನೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಹಲೋ ಸರ್, ಚೆನ್ನಾಗಿದ್ದೀವಿ
ಈಗ ಟಿವಿಗಳನ್ನು ವಿಚಾರಕ್ಕೆ ಬಂದಾಗ ಎಲ್ಲಾನು ಏನಂತಂದ್ರೆ ಬ್ರಾಂಡೆಡ್ ಟಿವಿಗಳು ಬೇಕಂತ ತುಂಬಾ ಜನ ಎಲ್ಲ ಕೇಳ್ತಾ ಇದ್ದಾರೆ. ನಿಮ್ಮ ಹತ್ರ ಯಾವ್ಯಾವ ಬ್ರ್ಯಾಂಡ್ಗಳು ಸಿಗುತ್ತೆ ಸರ್?
ಸರ್. ನಮ್ಮ ಹತ್ರ ಎಲ್ಲ ಸಿಗುತ್ತೆ sir. LG, Samsung, Sony, MI, TCL ಎಲ್ಲ Brand ಸಿಗುತ್ತೆ. ಜೊತೆಗೆ ನಮ್ದು ಓನ್ Brand REDBOAT ಕೂಡ ಸಿಗುತ್ತೆ
ಓನ್ Brand ಕೂಡ ಸಿಗುತ್ತೆ ನಿಮ್ಗೆ. ಓಕೆ ಸರ್, ಯಾವ ತರ ಸರ್, ಯಾವ್ಯಾವ ಟೈಪ್ ಇದೆ, ಕ್ವಾಲಿಟಿ ಯಾವ ತರ ಇದೆ, ಏನ್ ಪ್ರೈಸ್ ಅಲ್ಲಿ ಇದೆ ತಿಳಿಸ್ಕೊಡಿ.
ಸರ್. ನಮ್ಮ ಹತ್ರ ಬೇಸಿಕ್ ಟಿವಿಸ್ ಇದೆ, smart ಟಿವಿಸ್ ಇದೆ, ಆಂಡ್ರಾಯ್ಡ್ ಟಿವಿಸ್ ಇದೆ, ಗೂಗಲ್ ಟಿವಿಸ್ ಇದೆ. ಆ ಥರ ಎಲ್ಲ ಮಾಡಲ್ಸು ಎಲ್ಲಾ ತರ ಸೀರೀಸು ಸಿಗುತ್ತೆ ಸರ್ ನಮ್ಮ ಹತ್ರ.
ಎಲ್ಲಾ ಟೈಪ್ ಸಿಗುತ್ತೆ. ಸೊ ಯಾವ ತರ ಇದೆ ಸರ್, ಒಂದು ಬೇಸಿಕ್ ಇಂದ ತಿಳಿಸ್ಕೊಡಿ.
ಸರ್ ಬನ್ನಿ, ನಿಮಗೆ ಸ್ಟಾರ್ಟಿಂಗ್ ಮಾಡಲು ತೋರಿಸ್ಕೊಡ್ತೀನಿ ನೋಡಿ. ಇದು ನಿಮಗೆ ಸ್ಟಾರ್ಟಿಂಗ್ smart TV ಬರುತ್ತೆ.
ಓಕೆ ಓಕೆ,
ಇದು ಬಂದು ನಿಮಗೆ 24 inch smart TV ಬರುತ್ತೆ. 1 GB RAM, 8 GB ROM ಇರುತ್ತೆ. ಯೂಟ್ಯೂಬ್, ಅಮೆಝಾನ್, ನೆಟ್ಫ್ಲಿಕ್ಸ್, ವೈಫೈ ಎಲ್ಲ ಥರದ್ದು ಆಪ್ಷನ್ಸು ಬರುತ್ತೆ ಸರ್.
ಎಲ್ಲಾನು ಬರುತ್ತೆ ಇದರಲ್ಲಿ.
ಎಲ್ಲಾನು ಬರುತ್ತೆ ಸರ್.
ಓಕೆ, ಏನಿದೆ ಸರ್ ಬೇಸಿಕ್ ಪ್ರೈಸ್ ಇದ್ರದ್ದು?
ಸರ್, ಇದು ಬಂದು ನಿಮ್ಗೆ ಈಚೆ ನೋಡೋದಾದ್ರೆ 9,500 10,500 ಆಗುತ್ತೆ ನಿಮಗೆ.
ಓಕೆ,
ನಮ್ಮ ಹತ್ರ ಡಿಸ್ಕೌಂಟ್ ಹೋಗಿ ಜಸ್ಟ್ 7,000ಕ್ಕೆ ಕಸ್ಟಮರ್ಗೆ ಕೊಡ್ತಾ ಇದೆ ಸರ್, ಬರೀ 7,000ಕ್ಕೆ.
ಬರೀ 7,000ಕ್ಕೆ. ಓಕೆ, ನೆಕ್ಸ್ಟ್ ಯಾವ ತರ ಇದೆ ಸರ್?
ನೆಕ್ಸ್ಟ್ ಇದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಸೇಮ್ ಫೀಚರ್ಸ್ ಅಲ್ಲಿ 32 ಇಂಚ್ ಬರುತ್ತೆ ಸರ್ ನಿಮಗೆ.
32 ಇಂಚಿಂದು.
ಹಾಂ, ಇದನ್ನು smart TV sir.
ಓಕೆ, ಇದನ್ನು smart TV. ಇದರಲ್ಲಿ ಏನೇನಿದೆ ಸರ್ ಫೀಚರ್?
ಇದರಲ್ಲೂ ಅಷ್ಟೇ ಸರ್, ನಿಮಗೆ ಆಂಡ್ರಾಯ್ಡ್ TV ಬರುತ್ತೆ, ಲೇಟೆಸ್ಟ್ ಆಂಡ್ರಾಯ್ಡ್ 13 ಬರುತ್ತೆ.
ಹಾ,
ನಿಮಗೆ 1 GB RAM, 8 GB ROM ಇರುತ್ತೆ. ನಿಮಗೆ ಯೂಟ್ಯೂಬ್, ಅಮೆಝಾನ್, ನೆಟ್ಫ್ಲಿಕ್ಸ್ ಎಲ್ಲ ಥರದ್ದು OTT support ಆಗುತ್ತೆ.
ಓಕೆ,
ಸ್ಕ್ರೀನ್ ಮಿರರಿಂಗ್ ಮಾಡ್ಕೋಬೋದು.
ಸ್ಕ್ರೀನ್ ಮೇಲೆ ಮೊಬೈಲ್ಗೆ ಎಲ್ಲಾ ಟೈಪ್ ಕೊಡ್ತಾ ಇದ್ದೀರಾ.
ಎಲ್ಲ ಥರದ ಆಪ್ಷನ್ಸು ಬರುತ್ತೆ.
ಓಕೆ, ಇದನ್ನ ವಾರಂಟಿ ಗ್ಯಾರಂಟಿ ಯಾವ ತರ ಸರ್ ಇವಕ್ಕೆ?
ಸರ್, ಇದಕ್ಕೂ 1 ಇಯರ್ ವಾರಂಟಿ ಬರುತ್ತೆ. ನಿಮ್ಗೆ ಆಫ್ಟರ್ ವಾರಂಟಿ ಸರ್ವಿಸ್ ಇರುತ್ತೆ. ವಿತ್ ಇನ್ ವಾರಂಟಿಯಲ್ಲಿ ಏನಾದ್ರು ಆದ್ರೂ ನಿಮ್ಗೆ ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ.
ಓಕೆ ಸರ್, ಈಗ ನಮಗಿರೋರೆಲ್ಲ ಹಳ್ಳಿ ಜನ ಎಲ್ಲ ರೈತರು ಇರ್ತಾರೆ.
ಹಾಂ,
ಸೊ ಅಂತವ್ರಿಗೆ ಕರ್ನಾಟಕದಲ್ಲಿ ಬೇರೆ ಜಿಲ್ಲೆಯಲ್ಲಿ ಯಾವ ತರ ಕಳಿಸ್ಕೊಡ್ತಾರೆ ಅವ್ರಿಗೆ?
ಅಂಥವ್ರಿಗೆ ಅವ್ರಿಗೆ ಫೋನ್ ಮಾಡೋದ್ರೆ ಅವ್ರಿಗೆ ವಿಡಿಯೋ ಕಾಲ್ ಥ್ರೂ ಅವ್ರಿಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಕೊಡ್ತೀವಿ.
ಓಕೆ,
ಅವ್ರಿಗೆ ತಿರ್ಗಾ ಬುಕ್ ಮಾಡಿದ್ರು ಅಂದ್ರೆ, ನಮ್ಗೆ ಫುಲ್ ಪೇಮೆಂಟ್ ಮಾಡಿದ್ರು ಅಂದ್ರೆ, ಅವ್ರಿಗೆ ಯಾವ ಟ್ರಾನ್ಸ್ಪೋರ್ಟ್ ಅಲ್ಲಿ ಬೇಕೋ ಅದ್ರಲ್ಲಿ ಹಾಕಿ ಕಳಿಸ್ಕೊಡ್ತೀವಿ ಸರ್.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರ್ಲಿ ಅಲ್ಲಿ ಕಳಿಸ್ಕೊಡ್ತೀರಿ.
ಯಾವುದೇ ಮೂಲೆಯಲ್ಲಿರಲಿ, ವಿತ್ ಪ್ಯಾಕಿಂಗ್ ಮಾಡಿ, ಸೇಫ್ಟಿ ಮಾಡಿ ಕಳಿಸ್ಕೊಡ್ತೀವಿ.
ಅವ್ರಿಗೆ ಯಾವುದೇ Brand ಚೆನ್ನಾಗಿ ಸೇಫ್ಟಿ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀರಿ ಸರ್. ಯಾವುದೇ Brand ಬೇಕಂದ್ರೆ ಕಳಿಸ್ಕೊಡ್ತೀರಿ ಅವ್ರಿಗೆ.
ಯಾವುದೇ Brand ಬೇಕಾದ್ರೂ ಕಳಿಸ್ಕೊಡೋಣ ಸರ್.
ಓಕೆ, ನೆಕ್ಸ್ಟ್ ಯಾವ ತರ ಸರ್ ಇದು ದೊಡ್ಡದು?
ನೆಕ್ಸ್ಟ್ ಇದು 40 ಇಂಚಸ್ ಸರ್ ಇದು.
40 ಇಂಚಸ್.
ಹಾಂ ಸರ್, 40 ಇಂಚಸ್ ಅಷ್ಟೇ ಸರ್.
ಓಕೆ, ಯಾವ ತರ ಇದೆ ಸರ್ ಫೀಚರ್?
ನಿಮಗೆ 2 GB RAM ಬರುತ್ತೆ, 16 GB ROM ಇರುತ್ತೆ. ನಿಮಗೆ ವೈಫೈ ಬರುತ್ತೆ, ಮೊಬೈಲ್ ಕನೆಕ್ಷನ್ ಬರುತ್ತೆ. ಈ ಥರ ಎಲ್ಲ ಹಲವಾರು ರೀತಿ ಎಲ್ಲ ಥರದ್ದು ಜಿಯೋ ಸಿನಿಮಾ, ಎಲ್ಲ OTT apps support ಆಗುತ್ತೆ.
ಎಲ್ಲಾನು ಬರುತ್ತೆ ಇದರಲ್ಲಿ.
ಹಾಂ, ಯಾವುದೋ ನಮ್ಮ ಕಂಪನಿ ಸರ್, REDBOAT ಅಂತ ಬರುತ್ತೆ.
ಸೊ ಓಕೆ, ಇದು ನಿಮ್ ಕಂಪನಿ ಇದೆ, ನಿಮ್ Brand? ಹಾ,
With 1 year warranty service A to Z ಎಲ್ಲ ಪ್ರೊವೈಡ್ ಮಾಡ್ತೀವಿ ಸರ್.
ಎಲ್ಲಾನು ಕೊಡ್ತಾರೆ. ಒಂದು ಇಂಟರ್ನ್ಯಾಷನಲ್ TV ಏನಿರುತ್ತೆ Brand ಅದಕ್ಕಿಂತಲೂ ಏನ್ ಕಡಿಮೆ ಇಲ್ಲ.
ಎಲ್ಲ ಆಪ್ಷನ್ಸು ಬರುತ್ತೆ ಸರ್.
ಓಕೆ, ನೆಕ್ಸ್ಟ್ ಇದು ಯಾವ ತರ ಸರ್?
ಅದು 43 ಇಂಚಸ್ ಸರ್ ಅದು.
ಇದು 43.
ಹಾಂ, ಅದು ಸೇಮ್ ಸರ್.
ಓಕೆ, ಇದು ಯಾವ ತರ ಸೇಮ್ ಫೀಚರ್ ಎಲ್ಲಾನು ಇದೆ?
ಆಂಡ್ರಾಯ್ಡ್ TV ಬರುತ್ತೆ, 2 GB RAM ಎಲ್ಲ.
ಹಾ,
ನಿಮ್ಗೆ ಮೂರು HDMI port ಬರುತ್ತೆ, ಎರಡು USB port ಬರುತ್ತೆ. ಎಲ್ಲ ವೈಫೈ ಆಪ್ಷನು ನಿಮ್ಗೆ, including AV option with home theatres ಎಲ್ಲ ಬರುತ್ತೆ.
okay, ಎಲ್ಲ ಬರುತ್ತೆ. ಇದ್ರ ಜೊತೆ ಏನಾದ್ರು ಕೊಟ್ಟಿದ್ದೀರಾ ಸ್ಟೆಪ್ಲೈಸರ್ ಏನೋ ಫ್ರೀ ಗಿರಿ ಇದೆಯಾ ನಮ್ಮ ವೀಕ್ಷಕರಿಗೆ?
ಹಾಂ ಸರ್, ಇಲ್ಲಿರೋದು ನೋಡಿ ಸರ್, ನಿಮ್ಗೆ ಆಂಡ್ರಾಯ್ಡ್ ಸೀರೀಸ್ ಯಾವುದೇ ತಗೋತಾರೆ ಅಂದ್ರೂ ಅವ್ರಿಗೆ ಒಂದು ವಾಲ್ ಮೌಂಟು ಪ್ಲಸ್ ಒಂದು ಸ್ಟೆಪ್ಲೈಸರು ಫ್ರೀಯಾಗಿ ಕೊಡ್ತೀವಿ ಸರ್.
ಓಕೆ, ವಾಲ್ ಮೌಂಟ್ ಸ್ಟೆಪ್ಲೈಸರ್ ಎಲ್ಲಾನು ಅಲ್ವಾ?
ಎಲ್ಲ ಟಿವಿಗೂ ಕೊಡ್ತೀವಿ ಸರ್.
ಎಲ್ಲ TV ಕೊಡ್ತಾ ಇದ್ದೀರಾ. ಸೊ ಈಗ ನೆಕ್ಸ್ಟ್ ಪ್ರೀಮಿಯಂ ಕೆಟಗರಿ ಅಂತ ಹೇಳಿದ್ರಿ.
ಹಾಂ ಸರ್,
ಈಗ ಜನರಿಗೆ ಇರುತ್ತೆ, ಈಗ ಚಿಕ್ಕ TV ಎಲ್ಲ ರೀಪ್ಲೇಸ್ ಮಾಡಿ ದೊಡ್ಡ TV ಬೇಕಂತಿರ್ತಾರೆ. ಕಡಿಮೆ ಬೆಲೆಯಲ್ಲಿ ದೊಡ್ಡ ದೊಡ್ಡ ಟಿವಿಗಳು ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಯಾವ ತರ ಕೊಡ್ತಾ ಇದೆ ಸರ್? ಪ್ರೀಮಿಯಂ TV ಅಂದ್ರೆ ಏನಿರುತ್ತೆ ಇದ್ರಲ್ಲಿ?
ಪ್ರೀಮಿಯಂ ಟಿವಿಸ್ ಅಂದ್ರೆ ಇಲ್ಲಿರೋದು ನೋಡಿ ಸರ್. ಇಲ್ಲಿರೋವೆಲ್ಲ ನಿಮಗೆ ಪ್ರೀಮಿಯಂ ಟಿವಿಸ್ ಬರುತ್ತೆ.
ಓಕೆ, ಯಾವ ತರ ಸರ್ ಇದು ಕೆಟಗರಿ ಬಂದ್ಬಿಟ್ಟು?
ಎಲ್ಲ ಲೇಟೆಸ್ಟ್ ಆಪ್ಷನ್ಸ್ ಬರುತ್ತೆ ಸರ್. ನಿಮಗೆ 5G support ಆಗುತ್ತೆ, 4K ಇರುತ್ತೆ, ಫುಲ್ HD ಇದೆ, ಅಲ್ಟ್ರಾ HD ಇದೆ, OLED models ಇದೆ, QLED models ಇದೆ.
ಹಾ, ಓಕೆ ಓಕೆ, ಒಂದು ಮನೇಲಿ ಹಾಕಿರೋ ಒಂದು ಥಿಯೇಟರ್ ಲುಕ್ ಬರುತ್ತೆ ಅಂದ್ರೆ ಅಲ್ವಾ?
ಎಲ್ಲ ಥರದ ಆಪ್ಷನ್ಸು ಬರುತ್ತೆ ಸರ್ ನಿಮಗೆ. ಹಾಂ ಸರ್, ಅಷ್ಟೇ ಸೇಮ್. ಒಂದು ಪ್ರೀಮಿಯಂ, ಒಂದು ಹೋಮ್ ಥಿಯೇಟರ್ ಎಫೆಕ್ಟ್ ಏನು ಬರುತ್ತೆ, ಎಲ್ಲ ಎಫೆಕ್ಟು ಬರುತ್ತೆ.
ಓಕೆ, ಯಾವ್ದಿದೆ ಸರ್ ಫಸ್ಟ್ ಸ್ಟಾರ್ಟಿಂಗ್ ಇರೋದು?
ಫಸ್ಟ್ ಇಲ್ಲಿ ನೋಡಿ ಸರ್, ಇಲ್ಲಿ 40 ಇಂಚಸ್ ಇಂದ ಸ್ಟಾರ್ಟ್ ಮಾಡೋಣ.
ಓಕೆ, ತಿಳಿಸ್ಕೊಡಿ ಸರ್.
ಇದು ನೋಡಿ ಸರ್, ಇದು OLED model ಬರುತ್ತೆ.
Okay
ನಿಮಗೆ ಲೇಟೆಸ್ಟ್ WebOS model ಅಂತ. ಇದು ಅಷ್ಟೇ, ನಿಮಗೆ 2 GB RAM, 16 GB ROM ಬರುತ್ತೆ. ಎಲ್ಲ A to Z ಎಲ್ಲ ಆಪ್ಷನ್ಸ್ ಬರುತ್ತೆ. With Apple TV built in ಬರುತ್ತೆ ನಿಮಗೆ.
okay, Apple TV built in.
Apple TV built in ಬರುತ್ತೆ.
Okay,
iOS support ಆಗುತ್ತೆ, ಏರ್ ಪ್ಲೇ ಬರುತ್ತೆ, 5G support ಆಗುತ್ತೆ, ಆಟೋ ಅಪ್ಡೇಷನ್ ಟೆಕ್ನಾಲಜಿ ಬರುತ್ತೆ. ಎಲ್ಲ ಆಪ್ಷನ್ಸ್ ಬರುತ್ತೆ ಸರ್. ಇಂಥ option ಇಲ್ಲ ಅನ್ನೋದು ಯಾವುದಿಲ್ಲ.
okay, ಯಾವ್ದಿಲ್ಲ.
ಒಂದು 40 ಇಂಚಲ್ಲಿ ಒಂದು ನೀವು ಒಂದು 20,000 ಕೊಟ್ಟು, 30,000 ಕೊಟ್ಟು TV ತಗೊಂಡ್ರು ಏನು ಆಪ್ಷನ್ಸ್ ಬರುತ್ತೆ, ಎಲ್ಲ ಆಪ್ಷನ್ಸ್ ಬರುತ್ತೆ.
ಇನ್ನೊಂದು ವಿಚಾರದಲ್ಲಿ ಕ್ಲಾರಿಟಿ ಕ್ವಾಲಿಟಿಯಲ್ಲಿ ಏನಂತ ಹೇಳ್ತಾರೆ ನಿಮ್ದು brand?
ನೋಡಿ ಸರ್, ನೀವೇ ಕ್ಲಾರಿಟಿ ನೋಡಿ ಸರ್. ನಿಮಗೆ ಫುಲ್ HD resolution ಬರುತ್ತೆ, 1080.
Okay
ನಿಮ್ಗೆ ಆ ಕಡೆಯಿಂದ ನೋಡಿದ್ರು 180 ಡಿಗ್ರಿ ವ್ಯೂ ಬರುತ್ತೆ ನಿಮಗೆ.
okay ಓಕೆ,
ಪ್ಲಸ್ ಇದು OLED panel ಇರೋದ್ರಿಂದ ಆರ್ಗ್ಯಾನಿಕ್ LED ಅಂತ ಇದು. ನಿಮ್ಗೆ ಒಂದೇ ಸಲ ಕೂತ್ಕೊಂಡು TV ನೋಡಿದ್ರೆ ನಿಮ್ಗೆ ಕಣ್ಣು ನೋವು, ತಲೆ ಸ್ಟ್ರೈನ್ ಅವೆಲ್ಲ ಏನೂ ಆಗೋದಿಲ್ಲ.
ಏನು ಬರಲ್ಲ ಆ ತರ, ಕಣ್ಣಿಗೇನು ಎಫೆಕ್ಟ್ ಆಗಲ್ಲ ಆ ತರ ಇರುತ್ತಲ್ಲ.
ಏನು ಬರಲ್ಲ. ಆ ಥರ ಇರುತ್ತೆ.
ಓಕೆ, ಸೂಪರ್. ಏನಿದೆ ಸರ್ ಮಾರ್ಕೆಟ್ಗೆ ನಿಮ್ಗೆ ಕಂಪೇರ್ ಮಾಡಿದ್ರೆ?
ಸರ್, ಇದು ನಿಮ್ಮ ಮಾರ್ಕೆಟಲ್ಲಿ ನೋಡೋದಾದ್ರೆ ನಿಮ್ಗೆ 25,000, 30,000 ಹೇಳ್ತಾರೆ.
ಓಕೆ,
ನಾನು ನಿಮ್ಗೆ 21,500ಕ್ಕೆ ಕೊಡ್ತೀನಿ. ಜೊತೆ ಗಿಫ್ಟ್ ಐಟಮ್ಸ್ ಕೂಡ ಕೊಡ್ತೀನಿ ಸರ್.
ಜೊತೆ ಗಿಫ್ಟ್ ಐಟಮ್ಸ್ ಏನಿದೆ sir?
ಗಿಫ್ಟ್ ಐಟಮ್ಸ್ sir, ಇದು TV, ನಿಮ್ ಪ್ರೀಮಿಯಂ TV ಯಾವುದೇ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಪಿಜನ್ ಕಂಪನಿ ಒಂದು ಓವನ್ ಫ್ರೀ ಆಗಿ ಕೊಡ್ತೀವಿ ಸರ್.
Gift items ಓ, ಇದು ಫ್ರೀ ಆಗಿ ಕೊಡ್ತಾ ಇದ್ರ
ಹಾ, 5,000ದ ವರ್ತ್ ಆಗಿರೋ ಐಟಮ್ ಫ್ರೀ ಆಗಿ ಕೊಡ್ತಾ ಇದೀವಿ.
ಇದು 5000 ರೂಪಾಯಿ ಇದ್ರದ್ದು.
ಹಾಂ, ಅದು ಕಂಪನಿ ಇದೆ ಸರ್, ಅದು ಕಂಪನಿ ಇದೆ.
ಇದನ್ನು ಕಂಪನಿ ಇದೆ, ಟಿವಿನೇ ಕಂಪನಿ ಇದೆ, ಅದನ್ನು ಕಂಪನಿ ಇದೆ,
ವಿತ್ ವಾರಂಟಿ ಕೊಡ್ತೀವಿ ಸರ್ ಎಲ್ಲ.
ಅದಕ್ಕೂ ವಾರಂಟಿ ಕೊಡ್ತೀರಾ?
ವಿತ್ ಗಿಫ್ಟ್ ಐಟಮ್ಸ್ಗೂ ವಾರಂಟಿ ಕೊಡ್ತೀವಿ.
ಸೂಪರ್ ಸರ್. ನೆಕ್ಸ್ಟ್ ಯಾವ ತರ ಸರ್?
ನೆಕ್ಸ್ಟ್ ಸೇಮ್ ಫೀಚರ್ಸ್ ಅಲ್ಲಿ ನಿಮ್ಗೆ 43 ಇದೆ ಸರ್.
ಓಕೆ, 43.
ಹಾಂ,
ಕ್ಲಾರಿಟಿ ನೋಡಿ ವೀಕ್ಷಕರಿಗೆ ಗೊತ್ತಾಗುತ್ತೆ ನಿಮ್ಗೆ ಯಾವ್ದಿದೆ ಅಂತ ಹೇಳಿ. ಯಾವ ತರ ಸರ್ ಫ್ಯೂಚರ್ ಇದ್ರದ್ದು?
ಇದು ಅಷ್ಟೇ ಸರ್, ನಿಮಗೆ 3 HDMI port ಬರುತ್ತೆ, 2 USB port ಬರುತ್ತೆ. ಇಲ್ಲಿರೋಂಗೆ ಎಲ್ಲ ಆಪ್ಷನ್ಸು ಬರುತ್ತೆ ನಿಮಗೆ. ಥಿಂಕ್ಯೂ ಎ ಬರುತ್ತೆ, Netflix, Amazon, with Dolby speakers ಬರುತ್ತೆ. ಕರೆಕ್ಟ್ ನಿಮಗೆ ಡಾಲ್ಬಿ ಸ್ಪೀಕರ್ಸ್ ಬರುತ್ತೆ.
ಡಾಲ್ಬಿ, ಹಾ,
ಇದಕ್ಕೂ ಅಷ್ಟೇ ನಿಮ್ಗೆ ಸೇಮ್ ಒಂದು ಸ್ಟೆಪ್ಲೈಸರು, ವಾಲ್ಮೌಂಟ್ ಬ್ರಾಕೆಟ್ ಫ್ರೀ, ಜೊತೆಗೆ ಒಂದು ಪಿಜನ್ ಓವನ್ ಕೂಡ ಫ್ರೀ ಕೊಡ್ತೀವಿ ಸರ್.
ಎಲ್ಲಾನು ಫ್ರೀ ಅವ್ರಿಗೆ.
ಇದು ನಿಮ್ಗೆ ಈಚೆ ಕಂಪೇರ್ ಮಾಡೋದಾದ್ರೆ ನಿಮ್ಗೆ ಈಚೆ 35,000ರಿಂದ 40,000 ಇರುತ್ತೆ. ನಮ್ಮ ಹತ್ರ ಡಿಸ್ಕೌಂಟ್ ಹೋಗಿ ಜಸ್ಟ್ 22.5ಗೆ ಕೊಡ್ತಾ ಇದೀವಿ ಸರ್. ಇದು ಬರೀ 22.5ಗೆ ಸರ್, 22.5ಗೆ
ಬರೀ 25ವರೆಗೆ, 22ವರೆಗೆ, 22ವರೆಗೆ ಸರ್. ಕರ್ನಾಟಕದಲ್ಲಿ ಬೇರೆ ಜಿಲ್ಲೆಗಾದ್ರೂ ಕಳಿಸ್ಕೊಡ್ತಾರೆ ಪೇಮೆಂಟ್ ಮಾಡಿದ್ರೆ.
ಎಲ್ಲ ಕಡೆಗೂ ಕಳಿಸ್ಕೊಡ್ತೀವಿ sir.
Okay, super sir. Next ಯಾವ ತರ ಸರ್?
ನೆಕ್ಸ್ಟ್ ಸೇಮ್ ಫೀಚರ್ ನಿಮಗೆ 50 ಇಂಚು ಸರ್, ನಿಮಗೆ 50 ಇಂಚು.
ಓಕೆ, 50 ಇಂಚಿಂದ ಇದು. ಓಕೆ, ಯಾವ ತರ ಇದೆ ಸರ್ 50 ಇಂಚಿಂದ ಅಂದ್ರೆ ಒಂದು ಒಳ್ಳೆ ಅರಮನೆಯಲ್ಲಿ ಕಣ್ಣು ಕಾಣುತ್ತೆ ಇದನ್ನ.
50 ಇಂಚು ನೋಡಿ. ಹಾಂ ಸರ್, ನಿಮಗೆ ಪ್ರೀಮಿಯಂ ಟಿವಿಸ್ ಬೇಕು ಅಂದ್ರೆ ನೋಡಿ, ನಿಮ್ಗೆ ಎಲ್ಲ ವಿತ್ ಪ್ರೀಮಿಯಂ ಆಪ್ಷನ್ಸ್ ಬರುತ್ತೆ, 5G options ಬರುತ್ತೆ, ಮ್ಯಾಜಿಕ್ ರಿಮೋಟ್ ಬರುತ್ತೆ ನಿಮಗೆ.
ಹಾ ಹಾ, ಮ್ಯಾಜಿಕ್ ಅಂದ್ರೆ ಏನ್ ಸರ್ ಆತರ?
ಇದು ನಿಮಗೆ ರಿಮೋಟ್ ಅಲ್ಲಿ ನೋಡಿ, ನಿಮ್ಗೆ ಈ ತರ ಮೌಸ್ ಆಪ್ಷನ್ ಬರುತ್ತೆ.
ಹಾ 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 ಹಾ
ಬಾಯಲ್ಲಿ ಹೇಳ್ಬೋದು ಕಸ್ಟಮರ್ ಯಾರು ಇವಾಗ ರಾಜ್ಕುಮಾರ್ ಸಾಂಗ್ಸ್ ಅಂದ್ರೆ ರಾಜ್ಕುಮಾರ್ ಸಾಂಗ್ಸ್ ಬರುತ್ತೆ ನಿಮಗೆ. ಅದರ ಬಾಯಲ್ಲಿ ಹೇಳ್ಬೋದು.
ಹ್ಮ್ ಹ್ಮ್
ಎಂತ ಓದ್ದಿರೋರು ಬಂದ್ರು ಯೂಸರ್ ಫ್ರೆಂಡ್ಲಿ ಇರುತ್ತೆ, ಆರಾಮಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೋದು, ಆರಾಮಾಗಿ.
ಆರಾಮಾಗಿ ಯೂಸ್ ಮಾಡ್ಕೋಬೋದಲ್ವಾ? ಓಕೆ, ಸ್ಪೆಸಿಫಿಕೇಶನ್ ಏನು ಯಾವ್ದು ಕಾಂಪ್ರಮೈಸ್ ಇಲ್ವಲ್ವಾ?
ಯಾವ್ದಕ್ಕೂ ಇಲ್ಲ ಸರ್, ಎಲ್ಲ ಆಪ್ಷನ್ಸು ಬರುತ್ತೆ ನಿಮಗೆ.
ಓಕೆ, 2 GB RAM ಇದೆ ಇದು, WS ಇದೆ.
ಹಾಂ, 2 GB. ಹಾಂ, ವೆಬ್ OS.
Okay, latest ಮಾಡಲ್ ಏನಿದೆ ಸರ್ ಈ ಪ್ರೈಸ್?
ಇದು ನಿಮಗೆ ಈಚೆ ನಿಮ್ಗೆ ಒಂದು 45,000ರಿಂದ 50,000 ಆಗುತ್ತೆ ಬೇರೆ Brand ತಗೊಳೋದಾದ್ರೆ ನೀವು. ನಮ್ಮ ಹತ್ರ ಜಸ್ಟ್ 31.5 ಕೊಡ್ತೀವಿ, ವಿತ್ 2 ವರ್ಷ ವಾರಂಟಿ ಕೊಡ್ತೀವಿ, 2 ವರ್ಷ.
ಓಕೆ, 2 ವರ್ಷ ವಾರಂಟಿ. Okay, super. Next ಯಾವ ತರ ಸರ್?
ನೆಕ್ಸ್ಟ್ ನಿಮಗೆ 55 ಇಂಚ್ ಬರುತ್ತೆ ಸರ್ ನಿಮಗೆ.
ಓ, 55 ಇಂಚ್ ಒಂದು ಹೋಮ್ ಥಿಯೇಟರ್ ಮನೆಯಲ್ಲಿ ಇದಾದಂಗ ಆಗುತ್ತೆ ಅಲ್ವಾ?
ಹಾಂ ಸರ್, ಒಂದು
ಓಕೆ, ಸಿನಿಮಾ ಥಿಯೇಟರ್ ತರ.
ಇವತ್ತು ನಾರ್ಮಲ್ ಮನುಷ್ಯರು ಒಂದು 55 ಇಂಚ್ ತಗೋಬೇಕು ಅಂದ್ರೆ ನಿಮಗೆ ಏನು ಒಂದು ನಾರ್ಮಲ್ 43 ಇಂಚಸ್ ಪ್ರೈಸ್ಗೆ ನಿಮ್ಗೆ ಒಂದು 55 ಇಂಚಸ್ ಕೊಡ್ತಾ ಇದೀವಿ ಸರ್.
ಹಾ,
ಮನೇಲಿ ದೊಡ್ಡ TV ಬರಂಗೆ, ಮನೇಲೆ ಒಂದು ಥಿಯೇಟ್ರು.
ಹೋಮ್ ಮನೆಯಲ್ಲೇ ಒಂದು ಥಿಯೇಟರ್. ಓಕೆ, ಏನಿದೆ ಸರ್ ಸ್ಪೆಸಿಫಿಕೇಶನ್ ಇದ್ರದ್ದು?
ಇದು ನಿಮಗೆ ಸೇಮ್ ಸರ್, ಇದು ಅಷ್ಟೇ ವೆಬ್ OS TV ಬರುತ್ತೆ.
ಓಕೆ
ಸೇಮ್ ಇದು ಅಷ್ಟೇ, ರ್ಯಾಮು ಎಲ್ಲ ನಿಮ್ಗೆ 4K ultra HD resolution ಬರುತ್ತೆ.
ಓಕೆ,
ನಿಮಗೆ 3 HDMI port, USB option, with live TV ಎಲ್ಲ ಬರುತ್ತೆ ಸರ್ ನಿಮಗೆ, ಎಲ್ಲ ಬರುತ್ತೆ, ಎಲ್ಲ ಸರ್, ಎಲ್ಲ ಬರುತ್ತೆ.
A to Z ಅಲ್ಲಿ ಮನೆಯಲ್ಲೇ ಒಂದು ಸಿನಿಮಾ ಹಾಲ್. ಓಕೆ, ಏನಿದೆ ಸರ್ ಪ್ರೈಸ್ ಇದು ಬಂದ್ಬಿಟ್ರೆ?
ಇದು ನಿಮಗೆ 36,500 ಆಗುತ್ತೆ ಸರ್.
ಬರೀ 30,000, 36,500.
ಹಾಂ ಸರ್, ಬರೀ 36,500.
ಓಕೆ, ಕರ್ನಾಟಕದಲ್ಲಿ ಯಾರಿಗೆ ಬೇಕು ಅಂದ್ರೆ ಯಾವ ತರ ಸರ್? ಏನು ಕೊರಿಯರ್ ಚಾರ್ಜ್ ಫ್ರೀ ಇರುತ್ತಾ ಅಥವಾ ಏನು ಎಕ್ಸ್ಟ್ರಾ ಕೊಡಬೇಕು?
ಕೊರಿಯರ್ ನೀವು ಎಲ್ಲೇ ಫೋನ್ ಮಾಡಿ ಸರ್, ಕೊರಿಯರ್ ಫ್ರೀ ಇರುತ್ತೆ. ವಿತ್ ಡೆಲಿವರಿ ಇನ್ಸ್ಟಾಲೇಷನ್ ಬೇಕು ಅಂದ್ರೆ ನಿಮ್ಗೆ ಅದು ಏನಿದೆ Location ಮೇಲೆ ನಾವು ಚಾರ್ಜಸ್ ಹೇಳ್ತೀವಿ, ಅದು ಪೇ ಮಾಡಿದ್ರೆ ಸಾಕು, ಕ್ಯಾಶ್ ಆನ್ ಡೆಲಿವರಿ ಮಾಡ್ಕೊಡ್ತೀವಿ.
ಹಾ, ಕ್ಯಾಶ್ ಆನ್ ಡೆಲಿವರಿ ಮಾಡಿ ಕೊಡ್ತಾರೆ. Super sir, super. Next ಯಾವ್ದು ಸರ್ ದೊಡ್ಡದು?
ನೆಕ್ಸ್ಟ್ 65 inches sir.
ಓ, 65 ಇಂಚಿಂದು.
ಹಾಂ ಸರ್,
ಓಕೆ ಓಕೆ, ಯಾವ ತರ ಸರ್ ಇದ್ರ ಜನರ ಕಸ್ಟಮರ್?
ಎಲ್ಲ ಸರ್ ಇದು ನೋಡಿ ಸರ್, ಇದು ನಮ್ಮ ಜನರಿಗೆ ಡ್ರೀಮ್ TV ಅಂತ ಹೇಳ್ಬೋದು ಸರ್. ಇದು 65 ಇಂಚು.
ಕನಸಿನ TV.
ಹಾಂ ಸರ್, 65 inch web OS TV.
ಓಕೆ,
ಇವತ್ತು ಎಲ್ಲ ಒಂದು ಚಿಕ್ಕ ಮನೇಲಿ ಇದ್ದವ್ರಿಗೂ ಒಂದು ದೊಡ್ಡ TV ತಗೋಬೇಕಪ್ಪ, ನಾನು ಒಂದು ದೊಡ್ಡ TV ಮನೇಲಿ ಹಾಕೋಬೇಕು ಅಂತ ಇರುತ್ತೆ ಅವ್ರಿಗೆಲ್ಲ.
ಹೌದು.
ಇದು ನೋಡಿ ಒಳ್ಳೆ ಪ್ರೈಸಲ್ಲಿ ತಗೋಬರ್ತಾ ಇದೀವಿ ನಾವು.
ಓಕೆ
ಒಳ್ಳೆ ಲೇಟೆಸ್ಟ್ ಆಪ್ಷನ್ಸ್ ಇರೋದು ಎಲ್ಲಾನು. 2 GB RAM, 16 GB ROM ಇರುತ್ತೆ, ಎಲ್ಲ ಲೇಟೆಸ್ಟ್ ವೈಫೈ 5G ಇರುತ್ತೆ.
ಓಕೆ, ಟೋಟಲ್ 65 ಇಂಚಿಂದು. ಸರ್, ಈಗ ಸಿಟಿಗಿಂತ ಹಳ್ಳಿಯಾಗಿದ್ದಾರೆ ದೊಡ್ಡ ದೊಡ್ಡ TV ಬೇಕು, ಚಿಕ್ಕ ಮನೇಲಿ ಇದ್ರು ದೊಡ್ಡ TV ಬೇಕಂತಿರ್ತಾರೆ.
65 ಇಂಚು ಸರ್. ಹಾಂ ಸರ್,
ಈಗ ಇವು ತಗೋಬೇಕಂದ್ರೆ ಲಕ್ಷಾನ್ ಗಟ್ಲೆ ಇರುತ್ತೆ. ನೀವ್ ಯಾವ ತರ ಕೊಡ್ತಾ ಇದೀರಾ ಆಫರ್ ಅಲ್ಲಿ?
ಹಾಂ ಸರ್, ಇದು ನಮ್ದು ನಮ್ಮ ಹತ್ರ ಅಷ್ಟೇ ಹಳ್ಳಿ ಜನರೇ ಜಾಸ್ತಿ ತಗೋತಾರೆ ಇದನ್ನ.
ನಿಮಗೆ ಏನಾದ್ರು ಬೇಕು ಅಂದ್ರೆ ಬುಕ್ ಮಾಡಿದ್ರೆ ಸಾಕು, ಅವ್ರ ಹಳ್ಳಿಗೆ ಕಳ್ಸ್ಕೊಡ್ತೀವಿ. ಪ್ಲಸ್ ಇದು ಈಚೆ ನೀವು ನೋಡೋದಾದ್ರೆ ನಿಮ್ಗೆ 1 ಲಕ್ಷ, 1.5 ಲಕ್ಷ ಆಗುತ್ತೆ ನಿಮ್ಗೆ 65 ಇಂಚ್ ತಗೋಬೇಕು ಅಂದ್ರೆ.
ಓಕೆ,
ನಾವು ಹಳ್ಳಿ ಜನರಿಗೆ ಅಫೋರ್ಡಬಲ್ ಆಗಿರ್ಲಿ ಅಂದ್ಬಿಟ್ಟು ಬರೀ ನಿಮ್ಗೆ 53,500ಕ್ಕೆ ನಾವು ಕೊಡ್ತಾ ಇದ್ವಿ.
ಬರೀ 53,500ಕ್ಕೆ ಯಾವುದೇ ಜಿಲ್ಲೆಯಲ್ಲಾದ್ರೂ ಕಳಿಸ್ಕೊಡ್ತೀರಿ?
ಬರೀ 53,500ಗೆ ಎಲ್ಲಿಗಾರು ಕಳ್ಸ್ಕೊಡ್ತೀವಿ.
ಕಳಿಸ್ಕೊಡ್ತೀರಾ? ಓಕೆ, ಏನಿದೆ ಸರ್ ಮತ್ತೆ ಫೀಚರ್ ಇದೆ ಎಕ್ಸ್ಟ್ರಾ ಹೊಸ ಲೇಟೆಸ್ಟ್ ಫೀಚರ್?
ನೋಡಿ ಸರ್, ಇದ್ರಲ್ಲೂ ಅಷ್ಟೇ ನಿಮಗೆ ಲೇಟೆಸ್ಟ್ ಆಪ್ಷನ್ಸ್ ಬರುತ್ತೆ, ಡಾಲ್ಬಿ ಸ್ಪೀಕರ್ಸ್ ಬರುತ್ತೆ, 5G ಬರುತ್ತೆ, ಆಪಲ್ ಸಪೋರ್ಟ್ ಆಗುತ್ತೆ,
Okay okay, A to Z ಎಲ್ಲ.
ಎಲ್ಲ ಆಗುತ್ತೆ ಸರ್.
ಓಕೆ, ಕ್ಲಾರಿಟಿಗೆ ಏನು ಕಾಂಪ್ರಮೈಸ್ ಇಲ್ಲ, ಕ್ವಾಲಿಟಿಗೆ ಏನು ಕಾಂಪ್ರಮೈಸ್ ಇಲ್ಲ.
ಏನೂ ಇಲ್ಲ ಸರ್.
ಏನಿದೆ ಸರ್ ಆಫರ್ ಏನಿದೆ ಇದಕ್ಕೆ?
ಸರ್ ಜೊತೆಗೆ ನೋಡಿ ಸರ್, ನಿಮಗೆ ಪಿಜನ್ ಕಂಪನಿದು ಒಂದು ಓವನ್ ಸರ್, ಇವತ್ತು ಎಲ್ಲರ ಮನೇಲೂ ಯೂಸ್ ಮಾಡ್ಕೋಬಹುದು.
ಓ, 5,000 ರೂಪಾಯಿ ವರ್ತ್.
5,000 ರೂಪಾಯಿ ಬರುತ್ತೆ, ವಿತ್ ವಾರಂಟಿ ಬರುತ್ತೆ, ಎಲ್ಲ ಕ್ವಾಲಿಟಿ ಇದೆ ಸರ್, ಯಾವುದು ಲೋಕಲ್ ಇಲ್ಲ
ಓಕೆ, ಇದ್ರ ವಾರಂಟಿ ಜೊತೆಗೆ. ಓಕೆ, ಎಲ್ಲರೂ ಕ್ವಾಲಿಟಿಯಲ್ಲೇ ಇದು ಮಾಡ್ತಿದ್ದೀರಾ? ಓಕೆ, ಹಾಗಾಗಿ ವೀಕ್ಷಕರಿಗೆ ಏನಂತ ಹೇಳ್ತೀರಾ?
ಸರ್. ನೋಡಿ ಸರ್, ಇವತ್ತು ಎಲ್ಲರೂ TV ತಗೋಬೇಕು ಅಂತ ಇರ್ತಾರೆ. ಅವರು ಒಂದು ಚಿಕ್ಕ ಟಿವಿಗೆ ಏನ್ ದುಡ್ಡು ರೆಡಿ ಮಾಡ್ಕೊಂಡಿರ್ತಾರೆ, ಅದೇ ಪ್ರೈಸ್ಗೆ ನಾವು ತುಂಬಾ ದೊಡ್ಡ TV ಕೊಡ್ತೀವಿ. ನೋಡಿ, ಇಷ್ಟು ದೊಡ್ಡ TV ಕೊಡ್ತಾ ಇದೀವಿ.
ಪ್ರೀಮಿಯಂ ಕ್ವಾಲಿಟಿ TV ಕೊಡ್ತೀರಾ?
ಎಲ್ಲ ವಿತ್ ಕ್ವಾಲಿಟಿ ಕೊಡ್ತೀವಿ, ಫೀಚರ್ಸ್ ಕೊಡ್ತೀವಿ, ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇಲ್ಲ, ಸೈಜು ಕೊಡ್ತೀವಿ.
ಓಕೆ, ಯಾವುದೇ ಜಿಲ್ಲೆಯಲ್ಲಾದ್ರೂ ಕಳಿಸ್ಕೊಡ್ತೀರಾ ಅವ್ರಿಗೆ?
ಯಾವ್ದೇ ಜಿಲ್ಲೆಗಾದ್ರೂ ಕಳ್ಸ್ಕೊಡ್ತೀವಿ.
ಓಕೆ,
ನಮ್ದು ನೋಡಿ ಇಲ್ಲೇ Bengaluru Basaveshwara Nagar, Water Tank Road, bus stop opposite ನಮ್ಮ ಅಂಗಡಿ ಬರುತ್ತೆ. ನೀವು ಜಸ್ಟ್ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿದ್ರೆ ಸಾಕು, ನಮ್ಮ ನಿಮ್ಗೆ ಏನಿದೆ ವಿಡಿಯೋಸು ಫೋಟೋಸ್ ಎಲ್ಲ ಕಳ್ಸ್ಕೊಡ್ತೀವಿ, Location ಕಳ್ಸ್ಕೊಡ್ತೀವಿ. ನೀವು ಬಂದು ವಿಸಿಟ್ ಮಾಡಿ ಇಲ್ಲೇ ಬೇಕಾದ್ರೆ ಬುಕ್ ಮಾಡಿ ತಗೊಂಡು ಹೋಗ್ಬೋದು. ಇಲ್ಲ ಫೋನ್ ಮಾಡಿದ್ರೆ ಸಾಕು, ಬರೋಕ್ಕಾಗಲ್ಲ ನಾನು ಬಿಸಿ ಇದೀನಪ್ಪ ಅಂದ್ರೆ ನಿಮ್ಮ ಮನೆಗೆ ಕಳ್ಸ್ಕೊಡ್ತೀವಿ ನಾವು, ಕಳ್ಸ್ಕೊಡ್ತೀವಿ,
ಯಾರಿಗೆ ಆಗ್ಲಿ ಕಳಿಸ್ಕೊಡ್ತೀರಿ ಸರ್. ಈಗ ವಾಟ್ಸಪ್ ಅಲ್ಲಿ ಏನೇ ಇದ್ರು ಯಾವುದೇ TV ಫೀಚರ್ಸ್ ಇದ್ರೆ ತಿಳಿಸ್ಕೊಡ್ತಾರೆ ಅವ್ರಿಗೆ.
ಎಲ್ಲ ಕಳ್ಸ್ಕೊಡ್ತೀವಿ ಸರ್. ಅವ್ರಿಗೆ A to Z details ಎಲ್ಲ ಕಳ್ಸ್ಕೊಡ್ತೀವಿ ವಿತ್ ವಿಡಿಯೋಸು ಫೋಟೋಸ್ ಎಲ್ಲಾನು.
ಓಕೆ,
ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಅಲ್ಲೇ ಬುಕ್ ಮಾಡ್ಬೋದು, ಇಲ್ಲ ಶಾಪಿಗೆ ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡ್ಕೊಂಡು ತಗೊಂಡು ಹೋಗ್ಬೋದು ಸರ್.
ತೊಂದರೆ ಏನಿಲ್ಲ ಅಲ್ವಾ?
ತೊಂದರೆ ಏನಿಲ್ಲ sir.
Okay sir, thank you, ನಮಸ್ತೆ.
Thank you sir.